Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಕಂಪ್ಲೀಟ್ ಆಗಿ have, has, had, have to, has to, had to, have plus with V three form, has V three form, had plus V three form, have been, had been, has been, have been doing, has been doing, had been doing, have been ill, had been ill, has been ill. ಇವೆಲ್ಲವುಗಳಾಗಿ ಸಂಪೂರ್ಣವಾಗಿ ಒಂದು ತುಂಬಾ ಸಿಂಪಲ್ ಆಗಿ ಅಪ್ ಟು ಏನಂತಂದ್ರೆ ಅಡ್ವಾನ್ಸ್ ಆಗಿ ಹ್ಯಾವ್ ಅನ್ನ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ಈ ಒಂದು ಸ- ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ. ಸೊ ಇಂಗ್ಲಿಷ್ ಅನ್ನ ಕಲಿಯೋದು ತುಂಬಾನೇ easy. So it takes some extra effort from you. ನಿಮ್ಮಿಂದ ಏನಂತಂದ್ರೆ ಸ್ವಲ್ಪ ಒಂದು ಸ್ವಲ್ಪ ಪರಿಶ್ರಮ ಬೇಕಾಗುತ್ತೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಎಲ್ಲಾ ವಿಡಿಯೋಗಳನ್ನು ಕೂಡ ನೀವು ಒಂದೊಂದಾಗಿ ವಾಚ್ ಮಾಡ್ತಾ ಬಂದಾಗ at the end, in the eventually you will learn better English. ನೀವು ಕೂಡ ಆ ಇಂಗ್ಲಿಷ್ ಅನ್ನ ಸುಲಭವಾಗಿ, ಸರಳವಾಗಿ ನೀವು ಕೂಡ ಮನೆಯಲ್ಲಿಯೇ ಕಲಿಯಬಹುದು. ಸೊ ಯಾರು ನಮ್ಮೆಲ್ಲ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಮಾಡ್ತಕ್ಕಂಥ ಹೊಸ ವಿಡಿಯೋಗಳು ಸಿಗ್ಬೇಕಾದ್ರೆ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. Okay, let's get into the class. Have, has, had. Have ಅನ್ನ ನಾವು ಮೇನ್ ವರ್ಬ್ ಆಗಿ ಕೂಡ ನಾವು ಬಳಸೋದನ್ನ ಒಂದು ವಿಡಿಯೋ ಮಾಡಿ ತೋರಿಸಿದ್ದೇನೆ. ಹ್ಯಾವ್ ಅಂದ್ರೆ ಇದೆ, ಹ್ಯಾಸ್ ಅಂದ್ರೆ ಇದೆ, ಹ್ಯಾಡ್ ಅಂದ್ರೆ ಇತ್ತು ಅಂತ ಅರ್ಥ. ಇಲ್ಲಿ ನೋಡಿ, ಯಾವುದೇ ಒಂದು ಏನಂತಂದ್ರೆ ನಾನು ವರ್ಬ್ ಅನ್ನ ತೆಗೆದುಕೊಂಡಿಲ್ಲ, ಜಸ್ಟ್ ನೌನ್ಸ್ ಗಳನ್ನ ಅಷ್ಟು ತಗೊಂಡಿದ್ದೀನಿ. ನಮ್ಮ ಹತ್ರ ಏನಿದೆ ಅಂತ ಹೇಳಿಕ್ಕೂ ಕೂಡ, ನಮ್ಮ ಹತ್ರ ಏನಿತ್ತು ಅಂತ ಹೇಳಿಕ್ಕೂ ಕೂಡ ನಾವು ಹ್ಯಾವ್ ಅನ್ನ ಬಳಸಿ ಸಿಂಪಲ್ ಆಗಿ, ಬೇಸಿಕ್ ಆಗಿ ನಾವು ಹೇಳ್ತೀವಿ. ಸೊ ಓಕೆ, ನೋಡಿ, I, we, you, they ಜೊತೆ ಬಂದಾಗ ಹ್ಯಾವ್ ಬರಬೇಕು. He, she, it ಬಂದಾಗ ಹ್ಯಾಸ್ ಬರಬೇಕು. I have exam, ನನಗೆ ಎಕ್ಸಾಮ್ ಇದೆ. ನಾನು ಹೇಳ್ತಿದ್ದಲ್ಲ, ನನಗೆ ಮುಂದಿನ ತಿಂಗಳು ಎಕ್ಸಾಮ್ ಇದೆ ಅಂತ ಹೇಳಿ. I have exam, just ಇಷ್ಟು ಹೇಳಿ. I have money, ನನ್ನ ಹತ್ರ ದುಡ್ಡಿದೆ. ನೋಡಿ, ನನ್ನ ಹತ್ರ ಏನಿದೆ ಅಂತ ಹೇಳಿಕ್ಕೆ, ನನಗೆ ಏನಿದೆ ಅಂತ ಹೇಳಿಕ್ಕೆ ಕೂಡ ನಾವು ಹ್ಯಾವ್ ಅನ್ನ ಬಳಸ್ತೇವೆ. I have a car, ನನ್ನ ಹತ್ರ ಒಂದು ಕಾರ್ ಇದೆ. We have a home, ನಮ್ಮ ಹತ್ರ ಮನೆ ಇದೆ. They have a bike, ಅವರ ಹತ್ರ ಒಂದು ಬೈಕ್ ಇದೆ. ಇದೆ ಅನ್ನೋದೇನು ಪ್ರೆಸೆಂಟ್ ಟೆನ್ಸ್ ಅಲ್ಲಿ. ಈಗ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ನೋಡಿ, he, she ಬಂದಾಗ ಹ್ಯಾಸ್ ಅಂತ ಬಳಸ್ತೇವೆ. He has exam, ಅವನಿಗೆ ಎಕ್ಸಾಮ್ ಇದೆ. He has money, ಅವನ ಹತ್ರ ದುಡ್ಡಿದೆ. He has a car, ಇದ್ದಾಗ ಒಂದು ಬಳಸ್ಬೇಕು. He has a car ಅಂದ್ರೆ ಅವನ ಹತ್ರ ಒಂದು ಕಾರ್ ಇದೆ. He has a home, ಅವನ ಹತ್ರ ಮನೆ ಇದೆ. He has a bike, ಅವನ ಹತ್ರ ಬೈಕ್ ಇದೆ. He has a gold ring, ಅವನ ಹತ್ರ ಒಂದು ಬಂಗಾರದ ರಿಂಗ್ ಇದೆ. ಹ್ಯಾವ್ ಮತ್ತು ಹ್ಯಾಸ್ ಅನ್ನ ವಿ ಒನ್ ಅಲ್ಲಿ ಬಳಸಿ ನಾವು ಹೇಳ್ತೀವಿ. ಅಂದ್ರೆ ನಮ್ಮ ಹತ್ರ ಏನಿದೆ ಅಂತ ಬಳಸಿ ಹೇಳಿಕ್ಕೂ ಕೂಡ ನಾವು ಹ್ಯಾವ್ ಅನ್ನ ಅಥವಾ ಹ್ಯಾಸ್ ಅನ್ನ ಬಳಸ್ತೇವೆ. ಇನ್ನ ಹ್ಯಾಡ್ ಅಂದ್ರೆ ಇದು ವಿ ಟು ಫಾರ್ಮ್. ನನ್ನ ಹತ್ರ ಇತ್ತು ಅಂತ ಹೇಳಲಿಕ್ಕೆ ನನಗೆ ಏನ್ ಮಾಡ್ತೀವಿ? ಹ್ಯಾಡ್ ಅನ್ನ ಬಳಸ್ತೇವೆ. I had exam last month. ಹೋದ ತಿಂಗಳ ನನಗೆ ಎಕ್ಸಾಮ್ ಇತ್ತು, ಈಗ ಮುಗಿದಿದೆ ಅಂತ ಅರ್ಥ. ನೋಡಿ, we had money, ನಮ್ಮ ಹತ್ರ ದುಡ್ಡು ಇತ್ತು, ಬಟ್ not now, ಈಗ ಇಲ್ಲ ಅಂತಾನೆ ಅರ್ಥ. You had a car, ನಿನ್ನ ಹತ್ರ ಒಂದು ಕಾರ್ ಇತ್ತಲ್ಲ. You had a car ಅಂದ್ರೆ ನಿನ್ನ ಹತ್ರ ಒಂದು ಕಾರ್ ಇತ್ತು. He had a car, ಅವನ ಹತ್ರ ಒಂದು ಕಾರ್ ಇತ್ತು ಅಂದ್ರೆ ಹಿಂದೆ. ಅಂದ್ರೆ ಹ್ಯಾಡ್ ಅಂದ್ರೆ ಏನು? ಇಲ್ಲಿ ನೌನ್ಗಳಷ್ಟೇ ಬಳಸಿದೆ ನಾನು, ಯಾವುದೇ ವರ್ಬ್ಗಳಿಲ್ಲ. Just subject had plus noun, ಇದಿಷ್ಟು ಬಳಸಿದ್ರೆ ನೋಡಿ, She had a home, ಅವಳ ಹತ್ರ ಒಂದು ಮನೆ ಇತ್ತು. But now she sold it, ಅವಳು ಮಾರ್ಬಿಟ್ಟಿದ್ದಾಳೆ. She had a home ಅಂದ್ರೆ ಅವಳ ಹತ್ರ ಒಂದು ಮನೆ ಇತ್ತು. He had a bike, ಅವನ ಹತ್ರ ಒಂದು ಬೈಕ್ ಇತ್ತು, ಈಗ ಇಲ್ಲ. He had a gold ring, ಅವನ ಹತ್ರ ಒಂದು ಗೋಲ್ಡ್ ರಿಂಗ್ ಇತ್ತು. ಅಂದ್ರೆ ನೋಡಿ, have, has ಮತ್ತು ಹ್ಯಾಡ್ ಅನ್ನು ಎಲ್ಲಿ ಬಳಸ್ತೇವೆ? ಇವುಗಳನ್ನ ಮೇನ್ ವರ್ಬ್ ಆಗಿ ಬಳಸ್ತೇವೆ. Have, has ಮತ್ತು ಹ್ಯಾಡ್ ಅನ್ನ ನಮ್ಮ ಹತ್ರ ಏನಿದೆ, ಏನಿತ್ತು ಅಂತ ಹೇಳಿಕ್ಕೂ ಕೂಡ ನಾವು ಏನ್ ಮಾಡಿದ್ವಿ? Have, has ಮತ್ತು ಹ್ಯಾಡ್ ಅನ್ನ ನಾವು ಬಳಸಿದ್ವಿ. ಇನ್ನು ನೆಕ್ಸ್ಟ್ have ಅನ್ನು ಮತ್ತೆ ಇನ್ನು ಹೇಗೆ ಬಳಸಬೇಕು? ಇಲ್ಲಿ to plus V one, have to, has to plus V one ಜೊತೆಗೆ ಹೇಗೆ ಬಳಸಿದ್ರೆ ಅದು ಏನ್ ಅರ್ಥ ಆಗುತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ಹ್ಯಾಡ್ ಟು, ಹ್ಯಾಡ್ ಟು ಬಳಸಿದ್ರೆ ಏನಾಗುತ್ತೆ? ನಾವು ಹೇಳ್ತಿರ್ತಲ್ಲ, ಆ ಕೆಲಸ ಮಾಡಬೇಕು, ನಾನು ಅಲ್ಲಿಗೆ ಹೋಗ್ಬೇಕು, ಎಕ್ಸಾಮ್ ಅನ್ನು ಅಟೆಂಡ್ ಮಾಡಬೇಕು, ಮೀನ್ಸ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಹೇಳುವಾಗ ನಾವು have to, has to ಮತ್ತು ಹ್ಯಾಡ್ ಟು ಅನ್ನ ಬಳಸಿ ನಾವು ಕೂಡ ಹೇಳ್ತೇವೆ. ಹ್ಯಾಡ್ ಟು ಅನ್ನೋದು ಪಾಸ್ಟ್ ಅಲ್ಲಿ, ಹ್ಯಾವ್ ಮತ್ತು ಹ್ಯಾಸ್ ಟು ಅನ್ನ ಪ್ರೆಸೆಂಟ್ ಅಲ್ಲಿ ಹೇಳ್ತೇವೆ ನಾವು. ನೋಡಿ, I have to learn English, ನಾನು ಇಂಗ್ಲಿಷ್ ಅನ್ನ ಕಲಿಬೇಕು. We have to learn English, ಅದೇ I, we, you, they ಜೊತೆ ಬಂದಾಗ have to ಅಂತ ಬಳಸ್ತೇವೆ. We have to learn English, ನಾವು ಇಂಗ್ಲಿಷ್ ಅನ್ನ ಕಲಿಬೇಕು.
You have to attend exam. ನೀನು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬೇಕು. That means duty ಬಗ್ಗೆ ಹೇಳ್ತಾ ಇದ್ದೀವಿ ನಾವು, ಹೌದಲ್ಲ? ಅವಾಗೂ ನಾವು have to, has to ಅನ್ನ ಬಳಸ್ತೇವೆ. They have to complete today. ಅವರು ಇವತ್ತೇ ಕಂಪ್ಲೀಟ್ ಮಾಡಬೇಕು. Means that is duty or responsibility, ಹೌದಲ್ಲ? ನೋಡಿ, he, she, it ಬಂದಾಗ ಹ್ಯಾಸ್ ಟು ಅಂತ ಇರುತ್ತೆ. He has to learn English. ಅವನು ಇಂಗ್ಲಿಷ್ ಅನ್ನ ಕಲಿಬೇಕು. He has to attend exam. ಅವನು ಅಟೆಂಡ್ ಎಕ್ಸಾಮ್ ಅನ್ನು ಅಟೆಂಡ್ ಆಗಲೇಬೇಕು. Has to. He has to complete today. ಅವನು ಇವತ್ತು ಕಂಪ್ಲೀಟ್ ಮಾಡಬೇಕು. She has to go today. ಅವಳು ಇವತ್ತೇ ಹೋಗ್ಬೇಕು. She has to go now. ಅವಳು ಈಗ ಹೋಗ್ಬೇಕು ಅಂತಂದ್ರೆ ಈಗ ಹೋಗ್ಬೇಕು ಅಂತ ಅರ್ಥ. He has to come early. ಅವನು ಬೇಗ ಬರಬೇಕು. He has to come early. She has to go early. ಅವಳು ಬೇಗ ಹೋಗ್ಬೇಕು. She has to attend exam. She has to learn English. ಅವಳು ಇಂಗ್ಲಿಷ್ ಅನ್ನ ಕಲಿಬೇಕು. She has to attend exam. She has to complete today. ಅವಳು ಇವತ್ತೇ ಕಂಪ್ಲೀಟ್ ಮಾಡಬೇಕು. ನೋಡಿ, ಹ್ಯಾವ್ ಅನ್ನ ಡಿಫ್ರೆಂಟ್ ಆಗಿ ನೌನ್ಗಳ ಜೊತೆಗೆ, ವರ್ಬ್ಗಳ ಜೊತೆಗೆ, ವಿ ತ್ರೀ ವರ್ಬ್ಗಳ ಜೊತೆಗೆ, ಬೀನ್ಗಳ ಜೊತೆಗೆ ಯಾವ ರೀತಿ ಬಳಸೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಈಗ next had to plus V one ಅಂದ್ರೆ ಈ ಹಿಂದೆ ಅದನ್ನು ಮಾಡಬೇಕಿತ್ತು, ಕಲಿಬೇಕಿತ್ತು ಅಂತ ನಾವು ಹೇಳ್ತೇವೆ. ನೋಡಿ, ಎಲ್ಲವುಗಳ ಜೊತೆಗೆ ಪಾಸ್ಟ್ ಟೆನ್ಸ್ ಅಲ್ಲಿ ಹ್ಯಾಡ್ ಟು ಅನ್ನ ನಾವು ಬಳಸ್ತೇವೆ. ನೋಡಿ, I had to learn English. ನಾನು ಇಂಗ್ಲಿಷ್ ಕಲಿಬೇಕಿತ್ತು, ಆದ್ರೆ ಕಲ್ತಿಲ್ಲ, ಕಲಿಬೇಕಿತ್ತು, ಈ ಹಿಂದೆನೆ ಕಲಿಬೇಕಿತ್ತು ಅಂತ ಅರ್ಥ ಆಗುತ್ತೆ ಅದು. ಅಂದ್ರೆ ಈ ಹಿಂದೆ ಪಾಸ್ಟ್ ಅಲ್ಲಿ ನಾನು ಇನ್ನೂ ಕಲ್ತಿಲ್ಲ ಅಂತಾನೆ ಅರ್ಥ. We had to attend exam. ನಾವು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬೇಕಿತ್ತು. ನಾವು ಹೇಳ್ತಾ ಇರ್ತಲ್ವ, ಯಾವುದೋ ಒಂದು ಮಿಸ್ ಆಗಿರುತ್ತೆ, ನಾವು ಎಕ್ಸಾಮ್ ಅಟೆಂಡ್ ಮಾಡಬೇಕಿತ್ತು, ತುಂಬಾನೇ ಈಸಿ ಆಗಿತ್ತು question paper, but not attended, ಅಂದ್ರೆ ಅಟೆಂಡ್ ಆಗಿಲ್ಲ ಅಂತ ಅರ್ಥ. You had to complete today. ನೀನು ಇವತ್ತೇ ಕಂಪ್ಲೀಟ್ ಮಾಡಬೇಕಿತ್ತು, ನೀನು ಎಕ್ಸಾಮ್ಗೆ ಅಟೆಂಡ್ ಆಗ್ಬೇಕಿತ್ತು, ನೀನು ಬಂದ್ ಬರ್ಬೇಕಿತ್ತು, ಈ ರೀತಿ ಮಾತಾಡ್ತಿರ್ತೇವಲ್ಲ, ಅವಾಗ ಹ್ಯಾಡ್ ಟು ಅನ್ನ ಬಳಸ್ತೇವೆ. They had to go today. ಅವರು ಇವತ್ತೇ ಹೋಗ್ಬೇಕಿತ್ತು, ಆದ್ರೆ ಹೋಗಿಲ್ಲ ಅಂತ ಅರ್ಥ. He had to learn English. ಅವನು ಇಂಗ್ಲಿಷ್ ಅನ್ನ ಕಲಿ ಕಲಿಬೇಕಿತ್ತು. She had to attend exam. ಅವಳು ಎಕ್ಸಾಮ್ ಅನ್ನು ಅಟೆಂಡ್ ಆಗಬೇಕಾಗಿತ್ತು ಈ ಹಿಂದೆ ಪಾಸ್ಟ್ ಟೆನ್ಸ್ ಅಲ್ಲಿ. ನೋಡಿ, ಹ್ಯಾಡ್ ಟು ಅನ್ನ ಈ ಹಿಂದೆ ಆ ಕೆಲಸ ಮಾಡಬೇಕಿತ್ತು ಅಂತ ಹೇಳಿಕೆ ನಾವು ಹ್ಯಾಡ್ ಟು ಅನ್ನ ನಾವು ಬಳಸಿ ಹೇಳ್ತೇವೆ. ನೋಡಿ, I had to come early. ನಾನು ಬೇಗ ಬರಬೇಕಿತ್ತು, ಆದ್ರೆ ಬಂದಿಲ್ಲ.
We had to go today, ನಾವು ಇವತ್ತೇ ಹೋಗ್ಬೇಕಾಗಿತ್ತು, ಬಟ್ not gone, ನಾವು ಹೋಗಿಲ್ಲ ಇನ್ನು ಅಂತ ಅರ್ಥ. You had to attend exam, ನೀನು ಎಕ್ಸಾಮ್ ಅನ್ನ ಅಟೆಂಡ್ ಆಗಬೇಕಿತ್ತು ಅಂತಾನೆ ಅರ್ಥ. ಅಂದ್ರೆ ಇದನ್ನ ಪಾಸ್ಟ್ ಟೆನ್ಸ್ ಅಲ್ಲಿ ಹ್ಯಾಡ್ ಟು ಅನ್ನ ನಾವು ಬಳಸಿ ಹೇಳ್ತೀವಿ. ಇನ್ನು next have been, has been, had been ಅನ್ನೋದನ್ನ ಹೇಗೆ ಅರ್ಥ ಆಗುತ್ತೆ, ಹೇಗೆ ಬಳಸಬೇಕು ಅನ್ನೋದನ್ನ ನಾವು ಕೂಡ ನೋಡೋಣ. Okay, next with adjective, have been, has been ಮತ್ತು ಹ್ಯಾಡ್ ಬೀನ್ ಅಡ್ಜೆಕ್ಟಿವ್ ಗಳ ಜೊತೆ ಬಂದಾಗ, ಅಂದ್ರೆ ಯಾವುದೇ ವರ್ಬ್ ಇರೋದಿಲ್ಲ, ಅಲ್ಲಿ ಅಡ್ಜೆಕ್ಟಿವ್ ಇದ್ದಾಗ ಏನ್ ಅರ್ಥ ಆಗುತ್ತೆ ಅನ್ನೋದನ್ನ ನೋಡೋಣ. ನೋಡಿ, I, V, you, they ಗಳ ಜೊತೆಗೆ ಯಾವಾಗಲೂ have been ಅನ್ನ ಬಳಸ್ತೇವೆ. ಹಿ, ಶಿ ಬಂದಾಗ ಹ್ಯಾಸ್ ಬೀನ್ ಅಂತ ಬಳಸ್ತೇವೆ. ನೋಡಿ, I have been happy ಅಂದ್ರೆ ಹ್ಯಾಪಿ ಅಂದ್ರೆ ಸಂತೋಷ. ಇದರ ಅರ್ಥ ಏನು ಅಂತಂದ್ರೆ I have been happy ಅಂದ್ರೆ ಇಲ್ಲಿ ಯಾವುದೇ ವರ್ಬ್ ಇಲ್ಲ, only adjective. I have been happy ಅಂದ್ರೆ ನಾನು ತುಂಬಾ ಸಮಯದಿಂದ ಸಂತೋಷವಾಗಿದ್ದೇನೆ ಅಂತ ಅರ್ಥ. ನೋಡಿ, ಇಲ್ಲಿ ಬೀನ್ ಅನ್ನೋದು ಯಾವಾಗಲೂ ಕಂಟಿನ್ಯೂಸ್ ಫಾರ್ಮ್ ಅಲ್ಲಿ ನಾವು ಹೇಳ್ತೀವಿ. I have been happy, ನಾನು ತುಂಬಾ ಸಮಯದಿಂದ ಸಂತೋಷವಾಗಿದ್ದೇನೆ ಅಂತ, ಈಗಲೂ ಇದ್ದೇನೆ ಅಂತ ಅರ್ಥ. We have been happy, ನಾವು ತುಂಬಾ ಸಮಯದಿಂದ ಸಂತೋಷವಾಗಿದ್ದೇವೆ. You have been ill, ill ಅಂದ್ರೆ ಅನಾರೋಗ್ಯದಿಂದ ಇರೋದು, ಆರಾಮಿಲ್ಲದೆ ಇರೋದು. You have been ಇಲ್, ನೀನು ತುಂಬಾ ದಿನದಿಂದ ಏನಂತಂದ್ರೆ ಗಮ್ ಆರಾಮಾಗಿಲ್ಲ, ಯಾವುದೇ ಒಂದು ಕಾಯಿಲೆಯಿಂದ ಬಳಲ್ತಾ ಇದೀಯಾ ಅಂತ. You have been ಇಲ್ ಅಂದ್ರೆ ಈ ಹಿಂದೆನೆ ಗಾಯ ಏನೋ ಸ್ಟಾರ್ಟ್ ಆಗಿದೆ, ಇನ್ನೂ ಕೂಡ ಅದು ಹಾಗೇ ಇದೆ ಅಂತ ಅರ್ಥ. I have been dull, ನಾನು ತುಂಬಾ ಸಮಯದಿಂದ ಡಲ್ ಇದ್ದೇನೆ, ಸಪ್ಪಗಿದ್ದೇನೆ ಅಂತ ಅರ್ಥ. ಯಾವಾಗಿಂದ? ಈ ಹಿಂದೆ ಎರಡು ತಾಸಿನಿಂದನೋ ಅಥವಾ ಒಂದು ತಾಸಿಂದನೋ ಮತ್ತು ಇಲ್ಲಿವರೆಗೂ ಈಗಲೂ ಕೂಡ ಇದ್ದೇನೆ ಅಂತ ಅರ್ಥ. He has been upset. He has been upset ಅಂದ್ರೆ ಅವನು ತುಂಬಾ ಸಮಯದಿಂದ ಅಪ್ಸೆಟ್ ಆಗಿದ್ದಾನೆ, ಯಾಕೋ ಡಲ್ ಇದ್ದಾನೆ, ಸಪ್ಪಗಿದ್ದಾನೆ ಅಂತ ಅರ್ಥ. She has been sad. Sad ಅಂದ್ರೆ ದುಃಖ, ಅಂದ್ರೆ ಅವಳು ತುಂಬಾ ಸಮಯದಿಂದ ದುಃಖದಲ್ಲಿದ್ದಾಳೆ ಅಂತ ಅರ್ಥ. She had been sad, ಅವಳು ತುಂಬಾ ಸಮಯದಿಂದ ದುಃಖದಲ್ಲಿದ್ದಾಳೆ ಅಂತ ಅರ್ಥ. He has been happy, ಅವನು ತುಂಬಾ ಸಂತೋಷವಾಗಿದ್ದಾನೆ ಅಂತ ಅರ್ಥ. He has been ill, ಅವನು ತುಂಬಾ ದಿನದಿಂದ ಅನಾರೋಗ್ಯದಿಂದ ಇದ್ದಾನೆ, ಈಗಲೂ ಇದ್ದಾನೆ ಅಂತ ಅರ್ಥ ಆಗುತ್ತೆ. She has been dull, ಅವಳು ತುಂಬಾ ಸಮಯದಿಂದ ತುಂಬಾ ದಿನದಿಂದ ಡಲ್ ಆಗಿ ಯಾಕೋ ಡಲ್ ಆಗಿದ್ದಾಳೆ, ಬಹಳ ದಿನಗಳಾಯ್ತು ಅವಳು ಹಾಗಿದ್ದು ಅಂತ ಅರ್ಥ.
ಇದನ್ನ ಹ್ಯಾಡ್ ಬೀನ್ ಅಂತ ಬಳಸಿದಾಗ ಈ ಹಿಂದೆ ಇದ್ಲು ಅವಳು ತುಂಬಾ ಸಮಯವರೆಗೂ ಅಂತ ಅರ್ಥ. ನೋಡಿ, I had been happy, ನಾನು ಈ ಹಿಂದೆ ಬಹಳ ಸಂತೋಷದಿಂದ ಇದ್ದೆ, ಆದ್ರೆ ಈಗ ಇಲ್ಲ. I had been happy but not now. ಈ ಹಿಂದೆ ನಾನು ತುಂಬಾ ದಿನಗಳಿಂದ ಸಂತೋಷವಾಗಿದ್ದೆ, ಈಗ ಇಲ್ಲ ಅಂತ ಅರ್ಥ ಆಗುತ್ತೆ. We had been happy, ನಾವು ತುಂಬಾ ದಿನದಿಂದ ಬಹಳ ಸಂತೋಷವಾಗಿದ್ವಿ, ಈಗ ಇಲ್ಲ, ಏನೋ ಒಂದು ಕಾರಣಕ್ಕೋಸ್ಕರ ಈಗ ಬೇರೆ ತರ ಇದ್ದೀವಿ. We had been happy. ನೋಡಿ, they had been ill, ಅವರು ತುಂಬಾ ದಿನದಿಂದ ಏನಾಗಿದ್ರೆ ಗಾಯದಿಂದ ಬಳಲ್ತಾ ಇದ್ರು, ಈಗ ತುಂಬಾ ಆರಾಮಾಗಿದ್ದಾರೆ ಅಂತ ಅರ್ಥ. He had been upset ಅಂದ್ರೆ ಪಾಸ್ಟ್ ಅಲ್ಲಿ ಹಿಂದೆ ಇದ್ದ, ಕೆಲವು ಸಮಯದವರೆಗೆ ಇದ್ದ, ಈಗ ಇಲ್ಲ ಅಂತ ಅರ್ಥ. He had been upset, ಅವನು ತುಂಬಾ ಸಮಯದವರೆಗೂ ಬಹಳ ಅಪ್ಸೆಟ್ ಆಗಿದ್ದ, ಯಾಕ ಕೋಪದಿಂದ ಇದ್ದ, ಡಲ್ ಆಗಿದ್ದ ಅಂತ ಅರ್ಥ. She had been sad, ಅವಳು ಬಹಳ ಸನ್ ದುಃಖದಲ್ಲಿದ್ದು ಈ ಹಿಂದೆ, ಈಗ ಇಲ್ಲ ಅಂತ ಅರ್ಥ. ಈಗ ಇಲ್ಲೇನಾಗುತ್ತೆ, ಹ್ಯಾಸ್ ಬೀನ್ ಮತ್ತೆ have been ಅಂದ್ರೆ ಈಗ ಇದೇವಿ ಅಂತ ಅರ್ಥ, ಇದು ಈ ಹಿಂದೆ ಇದ್ವಿ ಅಂತ ಅರ್ಥ, ಈಗ ಇಲ್ಲ ಅಂತ ಅರ್ಥ. Have been, has been ಮತ್ತು ಹ್ಯಾಡ್ ಬೀನ್. ಇನ್ನು ನೆಕ್ಸ್ಟ್ have ಮತ್ತು ಹ್ಯಾಸ್ ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಅನ್ನು ಬಳಸಿದಾಗ ಅದು ಏನರ್ಥ ಆಗುತ್ತೆ? ಅದೇ ರೀತಿ had plus V three verb form. ನಾವು ಯಾವುದೇ ಒಂದು ಕೆಲಸದ ಬಗ್ಗೆ ಹೇಳ್ತಾ ಇರ್ತೀವಿ, ಈಗ ತಾನೇ ಯಾವ ಕೆಲಸಗಳು ಒಂದು ಐದು ನಿಮಿಷ ಹಿಂದನೋ, ಒಂದು ಹತ್ತು ನಿಮಿಷದ ಹಿಂದನೋ, ಒಂದು ಐ ಎರಡು ನಿಮಿಷ ಹಿಂದನೋ ಯಾವ ಕೆಲಸಗಳು ಮುಗ್ದಿರ್ತಾವಲ್ಲ, ಆ ಒಂದು ಕೆಲಸದ ಬಗ್ಗೆ ಹೇಳುವಾಗ have plus V three verb ಗಳನ್ನ ಬಳಸಿ ಹೇಳ್ಬೇಕು, ಹ್ಯಾಸ್ ಅನ್ನ ಬಳಸಿ ಹೇಳ್ಬೇಕು. ನೋಡಿ, I, V, you, ದೇಜ್ಗಳ ಜೊತೆಗೆ ಹ್ಯಾವ್ ಬರುತ್ತೆ plus V three verb form. Complete, completed, completed, send, sent, sent, go, went, gone, ಈ ರೀತಿಯಾಗಿ. ಹಿ, ಶಿ ಬಂದಾಗ ಹ್ಯಾಸ್ ಬರುತ್ತೆ. ಇಲ್ಲಿ ಯಾವುದೇ ವರ್ಬ್ ಇದ್ದಿಲ್ಲ, ಅಡ್ಜೆಕ್ಟಿವ್ ಅನ್ನ ಬಳಸಿದ್ವಿ, ಇಲ್ಲಿ ಮೇನ್ ವರ್ಬ್ ಗಳಾಗಿ ಬಳಸ್ತೇವೆ ನಾವು. I have completed, ನಾನು ಅದನ್ನ ಮುಗಿಸಿದೆ, ಈಗ ತಾನೇ ಮುಗಿಸಿದೆ ಅಂತ ಅರ್ಥ. I have completed now, ಈಗ ತಾನೇ ಮುಗಿಸಿದೆ ಅಂತ ಅರ್ಥ. ಆ ಕೆಲಸ ಈಗ ಮುಗೀತು ಅಂತ ಅರ್ಥ ಆಗುತ್ತೆ. We have sent, ನಾವು ಅದನ್ನ ಕಳಿಸಿದ್ವಿ ಅಂದ್ರೆ ಈಗ ತಾನೇ ಕಳಿಸಿದ್ವಿ, ಯಾವುದೇ ರಿಪ್ಲೈ ಇನ್ನು ಕೂಡ ಬಂದಿಲ್ಲ ಅಂತ ಅರ್ಥ ಆಗುತ್ತೆ. You have gone, ನೀನು ಹೋದೆ ಆದ್ರೆ ಮರಳಿ ಬಂದಿಲ್ಲ, ಅಂದ್ರೆ ಈಗ ಹೋದೆ ಅಂತ ಅರ್ಥ ಆಗುತ್ತೆ. ಇದು ಯಾವುದು? You have gone. I have attended, ನಾನು ಆ ಮೀಟಿಂಗ್ ಅನ್ನ ಅಟೆಂಡ್ ಮಾಡಿದೆ, ಅಂದ್ರೆ ಈಗ ಜಸ್ಟ್ ಮುಗೀತು ಮೀಟಿಂಗ್, ಅದನ್ನ ಅಟೆಂಡ್ ಮಾಡಿದೆ ಅಂತ ಅರ್ಥ. They have climbed, ಅವರು ಮರವನ್ನು ಹತ್ತಿದ್ರು, ಮೇಲೆ ಹತ್ತಿದ್ರು ಹಾಗೆ ಬಂದಿಲ್ಲ ಅಂತ ಅರ್ಥ. They have finished, ಅವರು ಕೆಲಸವನ್ನ ಮುಗಿಸಿದ್ರು.
ಅಂತ ಅರ್ಥ. ಈಗ ತಾನೇ ಮುಗಿಸಿದ್ರು ಅಂತ ಅರ್ಥ. ನೋಡಿ, he has completed, ಅವನು ಮುಗಿಸಿದನು. He has sent, ಅವನು ಅದನ್ನ ಕಳಿಸಿದನು. He has gone, ಅವನು ಹೋದ. ಅಂದ್ರೆ ಈಗ ಹೋದ ಮತ್ತು ಬಂದಿಲ್ಲ ತಿರುಗಿ ಅಂತ ಅರ್ಥ ಆಗುತ್ತೆ. She has attended, ಅವಳು ಅಟೆಂಡ್ ಮಾಡಿದ್ಲು. She has climbed, ಅವಳು ಮರವನ್ನು ಹತ್ತಿದ್ಲು. ಅಂದ್ರೆ ಈಗ ಜಸ್ಟ್ ತಾನೇ ಹತ್ತಿದ್ಲು ಅಂತ. She has finished, ಅವಳು ಈಗ ತಾನೇ ಆ ಕೆಲಸವನ್ನ ಮುಗಿಸಿದ್ದು. ಯಾವ ಕೆಲಸ ಈಗ ತಾನೇ ಮುಗಿದಿರುತ್ತಲ್ಲ ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಹ್ಯಾವ್ ಮತ್ತು ಹ್ಯಾಸ್ ಬಳಸಿ ವಿ ತ್ರೀ ವರ್ಬ್ ಅನ್ನ ಬಳಸ್ತೇವೆ. ಹ್ಯಾಡ್ ಅನ್ನ ಬಳಸಿ ಪಾಸ್ಟ್ ಪಾರ್ಟಿಸಿಪಲ್ ಅನ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಈ ಹಿಂದೆನೆ ಆ ಕೆಲಸ ಮುಗಿದಿತ್ತು ಅಂತ ಅರ್ಥ ಆಗುತ್ತೆ. ನೋಡಿ, I had completed, ನಾನು ಆ ಕೆಲಸವನ್ನ ಮುಗಿಸಿದ್ದೆ ಈ ಹಿಂದೆ, ಪಾಸ್ಟ್ ಅಲ್ಲಿ ಅಂತ ಅರ್ಥ ಆಗುತ್ತೆ. I had gone, ನಾನು ಹೋಗಿದ್ದೆ, ಅದು ಬಂದು ಬಹಳ ಹೊತ್ತು ಆಯ್ತು. I had gone to market, ನಾನು ಮಾರ್ಕೆಟ್ ಹೋಗಿದ್ದೆ, ಆದ್ರೆ ಬಂದು ಬಹಳ ಹೊತ್ತು ಆಯ್ತು ಅಂತ ಅರ್ಥ. We had sent, ನಾವು ಆಲ್ರೆಡಿ ಕಳಿಸಿದ್ವಿ ಅದನ್ನ. Haven't you reached, ನಿಮ್ಗೆ ಇನ್ನೂ ತಲುಪಿಲ್ವಾ, ನಾವು ಆಗ್ಲೇ ಕಳಿಸಿದ್ವಿ ಅಂತ ಅರ್ಥ. They had attended, ಅವರು ಅಟೆಂಡ್ ಮಾಡಿದ್ರು, ನೀನ್ ಅಟೆಂಡ್ ಮಾಡಿಲ್ವಾ ಈ ಹಿಂದೆ. He had completed, ಅವನು ಕಂಪ್ಲೀಟ್ ಮಾಡಿದ್ದ, ಅವನು ಕೆಲಸವನ್ನ ಮುಗಿಸಿದ್ದ. She had gone, ಅವಳು ಹೋಗಿದ್ಲು. She had gone to library and came back early. ಅವಳು ಲೈಬ್ರರಿಗೆ ಹೋಗಿದ್ದು ಜಲ್ದಿನೇ ಬಂದ್ಲು ಅಂತ ಅರ್ಥ. She had sent, ಅವಳು ಕಳಿಸಿದ್ಲು. She had attended, ಅವಳು ಅಟೆಂಡ್ ಮಾಡಿದ್ಲು. She had climbed, ಅವಳು ಮರವನ್ನ ಹತ್ತಿದ್ಲು. ನೋಡಿ, ಹ್ಯಾವ್ ಅನ್ನೋದನ್ನ ಡಿಫ್ರೆಂಟ್ ಒಂದು ಸ್ಟ್ರಕ್ಚರ್ ಅಲ್ಲಿ ನಾವೇನ್ ಮಾಡ್ತೇವಿ, ಬಳಸ್ತೇವೆ ಇದನ್ನ. ಯಾವ್ದನ್ನ? ಹ್ಯಾವ್ ಅನ್ನ. ಇಲ್ಲಿ have, has, has been, has, had been ಮತ್ತು have been ಅನ್ನ ಅಡ್ಜೆಕ್ಟಿವ್ಗಳ ಜೊತೆ ಬಳಸ್ವಿ. ಇಲ್ಲಿ ಹ್ಯಾವ್ ಮತ್ತು ಹ್ಯಾಸ್ ಅನ್ನ ವಿ ತ್ರೀ ವರ್ಬ್ಗಳ ಜೊತೆಗೆ ನಾವು ಬಳಸಿದ್ವಿ ಮತ್ತು ಹ್ಯಾಡ್ ಅನ್ನ ವಿ ತ್ರೀ ವರ್ಬ್ಗಳ ಜೊತೆಗೆ ನಾವು ಬಳಸಿ ಹೇಳಿದ್ವಿ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಕಂಪ್ಲೀಟ್ ಆಗಿ ಹ್ಯಾವ್ ಅನ್ನ ಹೇಗೆ ಬಳಸಬೇಕು, ಯಾವ ಯಾವ ರೀತಿಯಾಗಿ ನಾವು ಬಳಸಬೇಕು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಇದೇ ರೀತಿ ನಾಳೆ ಒಂದು ಸಂಚಿಕೆಯಲ್ಲಿ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ have a nice day. Thank you.